ಹಬ್ಬಗಳು ಬಂತಂದರೆ ನಾವು ಮೊದಲೇದಾಗಿ ಸ್ವೀಟ್ ಮಾಡಬೇಕು ಅಂತ ಯೋಚನೆ ಮಾಡೋದು ಅಂದರೂ ಅದು ಹೋಳಿಗೆ ರೆಸಿಪಿ. ಹೋಳಿಗೆನ ನಾವು ಯಾವಾಗಲೂ ಮೈದಾದಲ್ಲಿ ಯೂಸ್ ಮಾಡ್ತೀವಿ, ಆದರೆ ಈ ಸಾರಿ ಈ ಗೋಧಿ ಹಿಟ್ಟಿಂದ ಒಮ್ಮೆ ಟ್ರೈ ಮಾಡೋಣ ಅಂತ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು. ನೀವು ಸಹ ಹಬ್ಬಗಳಲ್ಲಿ ಖಂಡಿತ ಟ್ರೈ ಮಾಡಿ. ಗೋಧಿ ಹಿಟ್ಟು, ಅರಿಶಿನ ಹಾಗೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಚಪಾತಿ ಹಿಟ್ಟಿನಕ್ಕಿಂತ ಮೆದುವಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಿಸ್ಕೊಂಡು ಅದಾದ ನಂತರ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈ ರೀತಿ ಮೇಲ್ಗಡೆ ಎಲ್ಲ ಎಣ್ಣೆನ ಚೆನ್ನಾಗಿ ಸವರಿ ಸೈಡಲ್ಲಿ ಇಟ್ಕೋಬೋದಾಗುತ್ತೆ. ಹಾಗೆ ಚೆನ್ನಾಗಿ ಸವರ್ಕೊಂಡು ನಿಮಗೆ ಜಾಸ್ತಿ ಟೈಮ್ ಇದೆ ಅಂದರೆ ಇಟ್ಕೋಬೋದು, ಒಂದಿನ ಬೇಕಾದರೂ ಇಡ್ಬೋದು, ಅಷ್ಟು ಚೆನ್ನಾಗಿ ಇರುತ್ತೆ, ಅಷ್ಟು ಮೆದುವಾಗಿ ಬರುತ್ತೆ. ಹಾಗೆ ಈ ಕಡೆ ಈ ಥರ ಹೂರಣ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೂರಣಕ್ಕೆ ಹಸಿ ಕೊಬ್ಬರಿ ಹಾಗೆ ಕಡಲೆಬೇಳೆ ಮತ್ತು ಬೆಲ್ಲನ ಹಾಕಿ ಬೇಯಿಸ್ಕೊಂಡಿರುವಂಥದ್ದು. ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದಾದ ನಂತರ ಈ ರೀತಿ ಹೋಳಿಗೆನ ಹೂರಣದೊಳಗಡೆ ಹೂರಣನ ಈ ಥರ ಸ್ಟಫ್ ಮಾಡಿಕೊಂಡು ಕೆಳಗಡೆ ಹಾಗೆ ಮೇಲ್ಗಡೆ ಎರಡು ಸೈಡಲ್ಲಿ ನಾನು ಪ್ಲಾಸ್ಟಿಕ್ ಕವರ್ನ ಇಟ್ಕೊಂಡಿದ್ದೀನಿ. ನೀವು ಹೋಳಿಗೆ ಶೀಟು ಅಥವಾ ಬಟರ್ ಪೇಪರ್ನ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಈ ರೀತಿ ಹಾಗೆ ತೆಳುವಾಗಿ ಲಟ್ಟಿಸ್ಕೋಬೋದು, ಕೈಯಲ್ಲೇ ಸಹ ಲಟ್ಟಿಸ್ಕೋಬೋದು, ಅಥವಾ ಮೇಲ್ಗಡೆ ಚೆನ್ನಾಗಿ ಬರಲಿ ಅನ್ನೋಕ್ಕೋಸ್ಕರ ಇನ್ನೊಂದು ಶೀಟನ್ನು ಹಾಕ್ಕೊಂಡು ಮೇಲ್ಗಡೆ ಕವರ್ ಮಾಡಿರುವಂಥದ್ದು. ಈಗ ಬೇಯಿಸುವಾಗ ತುಪ್ಪ ಅಥವಾ ಎಣ್ಣೆನ ಸವರ್ಕೊಂಡು ನೀಟಾಗಿ ಎರಡು ಕಡೆ ಬೇಯಿಸ್ಕೊಂಡ್ರೆ ಗೋಧಿ ಹಿಟ್ಟಿಂದ ಮಾಡಿರುವಂಥ ತುಂಬಾ ಚೆನ್ನಾಗಿ ಬಂದಿರುವಂಥ ಹೋಳಿಗೆ ರೆಡಿಯಾಗುತ್ತೆ. ನೋಡಿ, ಈ ತುಪ್ಪ ಜೊತೆಗೆ ಸರ್ವ್ ಮಾಡಿದ್ರಂತೂ ಮನೆ ಮಂದಿ ಎಲ್ಲ ಇಷ್ಟಪಡ್ತಾರೆ.